ಹರೇ ಶ್ರೀನಿವಾಸ. ಜಲಜ್ಯೇಷ್ಠ ನಿಭಾಕಾರಂ ಜಗದೀಶ ಪ್ರದಾಶ್ರಯಂ ಜಗತೀತಲ ವಿಖ್ಯಾತಂ ಜಗನ್ನಾಥ ಗುರುಂ ಭಜೆ. ಶ್ರೀ ಜಗನ್ನಾಥದಾಸರು ರಚನೆ ಮಾಡಿರುವಂತಹ Harikathamrutasara ದ ಮಂಗಳಾಚರಣ ಸಂಧಿಯಲ್ಲಿ ನಾವು ಈಗಾಗಲೇ 5 ಶ್ಲೋಕಗಳನ್ನು ಅರ್ಥಚಿಂತನೆಯನ್ನು ಮಾಡಿದ್ದು, ಒಂದೊಂದು ಶ್ಲೋಕದಲ್ಲೂ ಕೂಡ ಜಗನ್ನಾಥದಾಸರು ಒಬ್ಬೊಬ್ಬ ದೇವತೆಗಳನ್ನು ಕೂಡ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ನಾಲಿಗೆಯ ಮೇಲೆ ನಿಂತು ಆ ಭಗವಂತನ ಸ್ಮರಣೆಯನ್ನ ಮಾಡಲಿಕ್ಕೆ ನಮಗೆ ಒಂದು ಅನುಗ್ರಹವನ್ನು ಮಾಡು ಅಂತ ಹೇಳಿ ಎಲ್ಲ ಪ್ರತಿ ದೇವತೆಗಳಲ್ಲೂ ಕೂಡ ವಾಯುದೇವರು, ಬ್ರಹ್ಮದೇವರು, ಸರಸ್ವತೀ ದೇವಿಯರು ಎಲ್ಲರಲ್ಲೂ, ಲಕ್ಷ್ಮೀ ದೇವಿಯರು ಎಲ್ಲರಲ್ಲೂ ಕೂಡ ಚಿಂತನೆಯನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ 6ನೇ ಶ್ಲೋಕದಲ್ಲಿ ಕೂಡ ಭಾರತೀ ದೇವಿಯನ್ನ ಕುರಿತು ಇಲ್ಲಿ ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ಕೃತಿರಮಣ ಪ್ರದ್ಯುಮ್ನ ನಂದನೆ ಚತುರವಿಂಶತಿ ತತ್ವಪತಿ ದೇವತೆಗಳಿಗೆ ಗುರುವೆನಿಸುತಿಹ ಮಾರುತನ ನಿಜ ಪತ್ನಿ. ಸತತ ಹರಿಯಲಿ ಗುರುಗಳಲ್ಲಿ ಸದ್ರತಿಯ ಪಾಲಿಸಿ ಭಾಗವತ ಭಾರತ ಪುರಾಣ ರಹಸ್ಯ ತತ್ವಗಳ ರೂಪು ಕರುಣದಲ್ಲಿ. ಯಾವ ರೀತಿಯಾಗಿ ಭಾರತೀ ದೇವಿಯನ್ನ, ಅವಳ ಮಹಿಮೆಯನ್ನ ಇಲ್ಲಿ ಸ್ತೋತ್ರ ಮಾಡ್ತಾ ಇದ್ದಾರೆ ಜಗನ್ನಾಥದಾಸರು ಅಂತ ಅನ್ನುವುದನ್ನ ನಾವು ತಿಳಿದುಕೊಳ್ಳೋಣ. ಇಲ್ಲಿ ವಿಶೇಷವಾಗಿ ಭಾರತೀ ದೇವಿಯನ್ನ ಸ್ತೋತ್ರ ಮಾಡ್ತಾ ಇದ್ದಾರೆ. ಗರುಡಶೇಷರಿಗೆ ಯಾರು ಜನ್ಮಕಾರಕರು ಅಂತಂದ್ರೆ ಆ ಬ್ರಹ್ಮದೇವರು. ನಾವು ಭಗವಂತನ ರೂಪಗಳನ್ನ ವಿಶೇಷವಾಗಿ 4 ರೂಪಗಳಲ್ಲಿ ಕಾಣ್ತೇವೆ. ಯಾವ್ಯಾವುದು ಅಂತಂದ್ರೆ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ. ಈ ವಿಶೇಷ 4 ರೂಪಗಳಲ್ಲಿ ಭಗವದ್ ರೂಪಗಳನ್ನು ನಾವು ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಲಕ್ಷ್ಮೀದೇವಿಯು ಕೂಡ 4 ರೂಪಗಳನ್ನು ತಾಳಿದ್ದು, ವಾಸುದೇವನಿಗೆ ಮಾಯಾ, ಸಂಕರ್ಷಣನಿಗೆ ಜಯ, ಪ್ರದ್ಯುಮ್ನನಿಗೆ ಕೃತಿ, ಅನಿರುದ್ಧನಿಗೆ ಶಾಂತಿ. ಈ ರೀತಿಯಾಗಿ ಲಕ್ಷ್ಮೀದೇವಿಯು ಕೂಡ 4 ರೂಪಗಳನ್ನು ತಾಳಿದ್ದಾಳೆ. ಪ್ರದ್ಯುಮ್ನನಿಗೆ ಲಕ್ಷ್ಮೀದೇವಿಯ ರೂಪ ಕೃತಿ, ಪ್ರದ್ಯುಮ್ನನ ಹೆಂಡತಿಯ ಹೆಸರು ಕೃತಿ. ಪ್ರದ್ಯುಮ್ನ ಕೃತಿ ದೇವಿಯರಿಗೆ ಜನಿಸಿದವಳೇ ಭಾರತೀ ದೇವಿ ಅಂತ ಹೇಳಿ ಇದರಲ್ಲಿ ಹೇಳ್ತಾ ಇದ್ದಾರೆ. ಕೃತಿಯಲ್ಲಿ ಹುಟ್ಟಿದವಳೇ ಭಾರತೀ ದೇವಿ. ಈ ಭಾರತೀ ದೇವಿಯ ಅನುಗ್ರಹ ನಮ್ಮ ಮೇಲೆ ವಿಶೇಷವಾಗಿ ಆಗಬೇಕು. ಇವಳು ವಾಯುದೇವರ ನಿಜವಾದ ಪತ್ನಿ ಅಂತ ಹೇಳಿ ಇಲ್ಲಿ ಸಂಬೋಧನೆಯನ್ನು ಮಾಡ್ತಾ ಇದ್ದಾರೆ. ಮಹಾಭಾರತದಲ್ಲಿ ನಾವು ನೋಡುವ ಹಾಗೆ ಭೀಮಸೇನ ದೇವರಿಗೆ 24 ಜನ ಹೆಂಡತಿಯರು ಅಂತ ಹೇಳಿ ಉಲ್ಲೇಖವನ್ನು ಮಾಡಿದ್ದಾರೆ. ಆ 24 ಜನ ಹೆಂಡತಿಯರಲ್ಲಿ 21 ಜನ ಹೆಂಡತಿಯರು ವಸುದೇವನ ಮಕ್ಕಳು. ಅದರಲ್ಲಿ ಮುಖ್ಯವಾಗಿ ದ್ರೌಪದಿ, ಕಾಳಿ ದೇವಿಯರ ಸಂಬೋಧನೆಯನ್ನು ಮಾಡಿದ್ದಾರೆ. ಇವರ ಒಂದು ಅವತಾರಗಳೇ ಇಲ್ಲಿ ಭಾರತೀ ದೇವಿಯನ್ನ ನಾವು ಇಲ್ಲಿ ಚಿಂತನೆಯನ್ನು ಮಾಡಬೇಕಾಗುತ್ತೆ. ಯಾಕೆ ವಿಶೇಷವಾಗಿ ಈ ರೀತಿಯಾಗಿ ಹೇಳ್ತಾ ನಿಜವಾದ ಪತ್ನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂತಂದ್ರೆ, ಯಾವುದೇ ಇನ್ನೊಬ್ಬ ದೇವತೆಯ ಪ್ರವೇಶ ಈ ಭಾರತೀ ದೇವಿಯಲ್ಲಿ ಇಲ್ಲ. ಶುದ್ಧವಾದಂತಹ ದೇವತೆ, ಶುದ್ಧವಾಗಿರುವವಳು ಈ ಭಾರತೀ ದೇವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಪ್ರದ್ಯುಮ್ನ ಮತ್ತು ಕೃತಿಯರ ಒಂದು ದಾಂಪತ್ಯ ನಿಯತವಾದದ್ದು. ಬ್ರಹ್ಮ ಸರಸ್ವತಿಯರ ರೂಪವೂ ಕೂಡ ದಾಂಪತ್ಯವೂ ಕೂಡ ನಿಯತವಾದದ್ದು. ಹಾಗೆಯೇ ವಾಯುದೇವರು ಮತ್ತು ಭಾರತೀ ದೇವಿಯರ ಒಂದು ದಾಂಪತ್ಯವೂ ಕೂಡ ನಿಯತವಾದದ್ದು ಅಂತ ಹೇಳಿ ನಿಜಪತ್ನಿ ಅಂತ ಹೇಳಿ ಇಲ್ಲಿ ಸಂಬೋಧನೆಯನ್ನ ಮಾಡ್ತಾ ಇದ್ದಾರೆ. ವಾಯುದೇವರು ಎಂಥವರು ಅಂತ ಹೇಳಿ ತಿಳ್ಕೊಳ್ಬೇಕಾದರೆ 24 ತತ್ವಗಳನ್ನ ಇಲ್ಲಿ ತಿಳಿಸ್ಕೊಡ್ತಾ ಇದ್ದಾರೆ. ಯಾವುವು 24 ತತ್ವಗಳು? 5 ಜ್ಞಾನೇಂದ್ರಿಯಗಳು, 5 ಕರ್ಮೇಂದ್ರಿಯಗಳು, ಪಂಚಮಾತ್ರಗಳು, ಪಂಚತನ್ಮಾತ್ರೆಗಳು. ಈ ಜ್ಞಾನೇಂದ್ರಿಯಕ್ಕೆ ಗೋಚರವಾಗುವಂತಹ 5 ವಿಷಯಗಳು ಯಾವುವು ಅಂತಂದ್ರೆ ಪಂಚಮಹಾಭೂತಗಳು, ಮನಸ್ಸು, ಅಹಂಕಾರ, ಬುದ್ಧಿ, ಚಿತ್ತ, ಈ ರೀತಿಯಾಗಿ ಇಲ್ಲಿ ವಿವರಣೆಯನ್ನ ಮಾಡ್ತಾ ಇದ್ದಾರೆ. ಅವ್ಯಕ್ತ ತತ್ವಕ್ಕೆ ಮಹಾಲಕ್ಷ್ಮೀ ದೇವಿಯು ಅಭಿಮಾನಿ ದೇವತೆಯಾಗಿದ್ದು, ಹಿರಿಯ ತತ್ವ ಇದರಲ್ಲಿ ಚಿತ್ತತತ್ವ ಆಗಿದ್ದು, ಚಿತ್ತಕ್ಕೆ ಅಭಿಮಾನಿ ದೇವತೆ ವಾಯುದೇವರು, ಅವರ ನಿಜವಾದ ಪತ್ನಿ ಭಾರತೀ ದೇವಿಯು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಭಾರತೀ ದೇವಿಯನ್ನ ನೀನು ಗುರುವಿನ ಪತ್ನಿಯಾಗಿದ್ದು, ಅದಕ್ಕೆ ಹೇಳ್ತಾ ಇದ್ದಾರೆ ನೀವು ಗುರುಪತ್ನಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನಾವು ಗುರುಗಳಲ್ಲಿ ಹರಿಯಲ್ಲಿ ವಿಶೇಷವಾಗಿ ಚಿಂತನೆ ಮಾಡಲಿಕ್ಕೆ, ಆ ಗುರು ಭಗವಂತನ ಬಗ್ಗೆ ವಿಶೇಷ ತತ್ವಗಳನ್ನು ತಿಳಿದುಕೊಳ್ಳಲಿಕ್ಕೆ ನಮಗೆ ಅನುಗ್ರಹವನ್ನ ಮಾಡು, ನಮಗೆ ಆ ಜ್ಞಾನವನ್ನು ಕೊಡು, ಆ ತತ್ವಗಳನ್ನು ತಿಳಿದುಕೊಳ್ಳುವಂತಹ ವಿಶೇಷವಾದ ಜ್ಞಾನವನ್ನು ನಮಗೆ ನೀಡಿ ನಮ್ಮನ್ನ ಸಲಹು ಅಂತ ಹೇಳಿ ಆ ಭಾರತೀ ದೇವಿಯನ್ನ ವಿಶೇಷವಾಗಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಭಕ್ತಿ ಬರಬೇಕಾದರೆ ನಮಗೆ ಜ್ಞಾನ ಬೇಕು. ಆ ಜ್ಞಾನ ಬರಬೇಕಾದರೆ ಭಾಗವತ ಭಾರತ ಪುರಾಣಗಳನ್ನು ಎಲ್ಲ ತತ್ವಗಳನ್ನು ನಾವು ತಿಳಿದುಕೊಳ್ಳಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅಂದ್ರೆ ಚತುರ್ವಿಂಶತಿ ತತ್ವ ಪತಿದೇವತೆಗಳಿಗೆ ಗುರುವೆನಿಸಿತು ಮಾರುತನ ನಿಜಪತ್ನಿ. ಆ ನಿಜಪತ್ನಿ ಮಾರುತನ ಅಂತಂದ್ರೆ ವಾಯುದೇವರ ನಿಜಪತ್ನಿ ಆದಂತಹ ಭಾರತೀ ದೇವಿಯ ವಿಶೇಷವಾದ ಅನುಗ್ರಹ ನಮ್ಮ ಮೇಲೆ ಆಗಬೇಕು. ಮತ್ತೆ ಹೇಳ್ತಾರೆ, ಸತತ ಹರಿಯಲಿ ಗುರುಗಳಲ್ಲಿ ಸದ್ರತಿಯ ಪಾಲಿಸಿ ಭಾಗವತ ಭಾರತ ಪುರಾಣ ರಹಸ್ಯ. ಆ ಭಾಗವತ ಭಾರತ ಪುರಾಣ ರಹಸ್ಯ ಎಲ್ಲ ತತ್ವಗಳನ್ನು ನಮಗೆ ಜ್ಞಾನ ಬರಬೇಕಾದರೆ ವಾಯುದೇವರು ಮತ್ತು ಭಾರತೀ ದೇವಿಯರ ವಿಶೇಷವಾದ ಅನುಗ್ರಹ ನಮ್ಮ ಮೇಲೆ ಆಗಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಆದರೆ ವಾಯುದೇವರ ವ್ಯಾಸತತ್ವಗಳೇ ಏನಿದೆ ಅಲ್ಲ, ನಾವು ಇದನ್ನು ತಿಳಿದುಕೊಳ್ಳಬೇಕಾದರೆ ಅತ್ಯಂತ ಜ್ಞಾನ ನಮಗೆ ಬೇಕು. ಆ ಜ್ಞಾನ ಬರಬೇಕಾದರೆ ಭಾರತೀ ದೇವಿಯ ಅನುಗ್ರಹ ನಮಗೆ ಆಗಬೇಕು. ಯಾಕೆ ವ್ಯಾಸ ಸಾಹಿತ್ಯಕ್ಕೆ ಅಷ್ಟು ಪ್ರಾಮುಖ್ಯತೆ ಇದೆ? ಇವೆಲ್ಲವುಗಳನ್ನು ಕೂಡ ವೇದವ್ಯಾಸ ದೇವರು ಸಂಸ್ಕೃತದಲ್ಲಿ ರಚನೆಯನ್ನು ಮಾಡಿದ್ದಾರೆ. ನಾವು ಕೇವಲ ಸಂಸ್ಕೃತವನ್ನು ತಿಳಿದುಕೊಂಡಿದ್ದೇವೆ ಅಂತಂದ ಮಾತ್ರಕ್ಕೆ ನಾವು ಎಲ್ಲ ತತ್ವಗಳನ್ನು ತಿಳಿದುಕೊಳ್ಳಬಹುದು ಅನ್ನುವಂತಹ ಚಿಂತನೆಯನ್ನು ನಾವು ಮಾಡಲಿಕ್ಕೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ವೇದವ್ಯಾಸರು ಆ ಮಹಾಭಾರತ ಭಾಗವತಾದಿಗಳನ್ನೆಲ್ಲವನ್ನೂ ಕೂಡ ಅತ್ಯಂತ ರಹಸ್ಯವಾಗಿ, ಅತ್ಯಂತ ಗೂಢಾರ್ಥವಾಗಿ, ಒಗಟುಗಳ ರೀತಿಯಲ್ಲಿ ಅನೇಕ ಭಾಷೆಗಳನ್ನು ಬಳಸಿ, ವ್ಯತ್ಯಾಸಗಳನ್ನು ಬಳಸಿ ಅದನ್ನು ರಚನೆಯನ್ನು ಮಾಡಿದ್ದಾರೆ. ಈ ಒಂದು ಮಹಾಭಾರತ ಭಾಗವತಾದಿಗಳನ್ನೆಲ್ಲ ವೇದವ್ಯಾಸರು ಮೂರು ರೀತಿಯಂತಹ ಭಾಷೆಗಳಲ್ಲಿ ಒಂದು ತಿಳಿದುಕೊಳ್ಳಬಹುದು. ಮೂರು ರೀತಿಯ ಭಾಷೆಗಳನ್ನು ತಿಳಿದುಕೊಂಡಾಗ ಮಾತ್ರ ಆ ವ್ಯಾಸರು ಯಾವ ಭಾಷೆಯನ್ನು ಬಳಸಿದ್ದಾರೆ, ಅದರ ಅರ್ಥವೇನು, ಅದರ ಚಿಂತನೆ ಏನು ಅನ್ನುವುದನ್ನು ನಾವು ತಿಳಿದುಕೊಳ್ಳಬಹುದು. ಇದರಲ್ಲಿ ಮೂರು ಭಾಷೆಗಳು ಯಾವುದು ನಾವು ವಿಧವಾಗಿ ವಿಂಗಡಣೆಯನ್ನು ಮಾಡ್ತಾ ಇದ್ದೇವೆ. ಮೂರು ಭಾಷೆಗಳಂತಂದ್ರೆ ಸಮಾಧಿ ಭಾಷೆ ಅಂತ ಹೇಳಿ ಒಂದು ಗುಹ್ಯ ಭಾಷೆ ಅಂತ ಹೇಳಿ, ಒಂದು ದೃಶ್ಯ ಭಾಷೆ ಅಂತ ಹೇಳಿ, ಅಂದರೆ ದರ್ಶನ ಭಾಷೆ ಅಂತ ಹೇಳಿ. ದರ್ಶನ ಭಾಷೆ ಅಂತಂದ್ರೆ ಏನಂತಂದ್ರೆ ಕಂಡದ್ದನ್ನ ಕಂಡ ಹಾಗೆ ಹೇಳುವುದು, ವಿವರಣೆ ಮಾಡುವುದು, ಅದು ದರ್ಶನ ಭಾಷೆ. ಅದು ನಿಜವಾಗಿ ಇರಬೇಕಾದದ್ದೇನಿಲ್ಲ, ಅವರು ಕಂಡದ್ದನ್ನ ಹೇಳಿಬಿಡ್ತಾರೆ. ಅದರ ಒಳಾರ್ಥ ಏನಿದೆ, ಅದರ ಒಳಗೆ ಏನು ನಡೆದಿದೆ ಅನ್ನುವುದನ್ನು ತಿಳಿದುಕೊಳ್ಳುವುದಿಲ್ಲ. ಕೇವಲ ಕಂಡದ್ದನ್ನ, ತಾವು ಕಣ್ಣಿಗೆ ಕಾಣದ್ದನ್ನ ಮಾತ್ರ ಅಲ್ಲಿ ದಾಖಲೆಯನ್ನ ಮಾಡುವುದು, ಅದು ದರ್ಶನ ಭಾಷೆ. ಇನ್ನೊಂದು ಏನು ಹೇಳ್ತಾರೆ ಅಂತಂದ್ರೆ ಸಮಾಧಿ ಭಾಷೆ ಅಂತಂದ್ರೆ ನೋಡಿದ್ದನ್ನ ದಾಖಲೆಯನ್ನ ಮಾಡುವುದು. ನೇರವಾಗಿ ನೋಡಿದ್ದನ್ನ, ನಡೆದದ್ದನ್ನ ತಿಳಿದುಕೊಂಡು ಕಂಡದ್ದನ್ನ ಎಲ್ಲವನ್ನೂ ಕೂಡ ದಾಖಲೆಯನ್ನ ಮಾಡುವುದು ಸಮಾಧಿ ಭಾಷೆ. ಇದಕ್ಕೆ ಒಂದು ದೃಷ್ಟಾಂತವನ್ನು ನೋಡುವುದಾದರೆ, ಯಾವ ರೀತಿಯಾಗಿ ಭೀಷ್ಮಾಚಾರ್ಯರು ಒಂದು ಬಾಣವನ್ನು ಎಸೆದಾಗ, ಒಂದು ಅತ್ಯಂತ ಚೂಪಾದ ಬಾಣವನ್ನು ಎಸೆದಾಗ ಕೃಷ್ಣನ ಮೇಲೆ ಕೃಷ್ಣನ ಕವಚವೂ ಕಳಚಿ ಬಿದ್ದು ಅವನ ದೇಹದಿಂದ ರಕ್ತವೂ ಸುರಿಯಿತು ಅನ್ನುವುದನ್ನು ದಾಖಲೆಯನ್ನು ಮಾಡಿದ್ದಾರೆ ಮಹಾಭಾರತವನ್ನ ವಿವರಣೆಯನ್ನು ಮಾಡುವಂತಹ ಸಂದರ್ಭದಲ್ಲಿ. ಆದರೆ ನಾವು ಕೃಷ್ಣನ ಒಂದು ಭಗವಂತನ ರೂಪವನ್ನ ಶಾರೀರಿಕವಾಗಿ ನಾವು ನೋಡೋದಿಲ್ಲ. ಆ ಭಗವಂತನ ಶರೀರ ಯಾವ ರೀತಿಯಾಗಿದೆ, ಏನು ಬಾಣ ಹೂಡಿದ ಕೂಡಲೇ ರಕ್ತ ಸುರಿಯಿತು ಅಂತ ಹೇಳಿ ಏನು ದಾಖಲೆಯನ್ನು ಮಾಡಿದ್ದಾರಲ್ಲ ಸಮಾಧಿ ಭಾಷೆಯಲ್ಲಿ, ನಿಜವಾಗೂ ಕೃಷ್ಣನ ಒಂದು ದೇಹದಿಂದ ರಕ್ತ ಸುರಿಯಿತೆ ಅನ್ನುವಂತಹ ಪ್ರಶ್ನೆ ನಮಗೆ ಉದ್ಭವ ಆಗುತ್ತೆ. ಯಾಕಂತಂದ್ರೆ ಕೃಷ್ಣನ ಶರೀರ ಛೇದ ಭೇದ ಹೊಂದಿದ್ದು, ಈ ದೇಹದಲ್ಲಿ ರಕ್ತ ಮಾಂಸಗಳಿಲ್ಲ, ಪಂಚಭೂತಾತ್ಮಕವಾದುದಲ್ಲ, ಪ್ರಾಕೃತಿಕ ಶರೀರ ಅಲ್ಲ, ಪ್ರಾಕೃತವಾದದ್ದು, ಜ್ಞಾನಾನಂದಮಯವಾದದ್ದು, ರಕ್ತವೇ ಇಲ್ಲ ಅಂತ ಅಂದ ಮೇಲೆ ರಕ್ತ ಹೇಗೆ ಸೋರಿತು? ಇದು ನಮಗೆ ಊಹೆಗೂ ನಿಲುಕದ್ದು. ಅದನ್ನು ನಾವು ಒಪ್ಪಿಕೊಳ್ಳಲಿಕ್ಕೆ ಸಾಧ್ಯವಾಗೋದಿಲ್ಲ. ಅದು ನಾವು ಆ ರೀತಿಯಾಗಿ ಚಿಂತನೆಯನ್ನ ಮಾಡಿದ್ರೆ ಅದೇನಾಗುತ್ತೆ, ಅನರ್ಥವಾಗಿ ಹೋಗಿಬಿಡುತ್ತೆ. ಕೃಷ್ಣನ ದೇಹ, ಭಗವಂತನ ಒಂದು ಶರೀರ ಆ ರೀತಿಯಾಗಿ ನಮ್ಮ ದೇಹದ ಥರ ಉಳಿದಲ್ಲ, ಪ್ರಾಕೃತವಾದದ್ದಲ್ಲ ಅದು ಅಂತ ಹೇಳಿ ಇಲ್ಲಿ ನಾವು ಚಿಂತನೆಯನ್ನ ಮಾಡಬೇಕಾಗುತ್ತೆ. ಅದೇ ರೀತಿಯಾಗಿ ವೇದವ್ಯಾಸರು ಗುಹ್ಯ ಭಾಷೆಯಲ್ಲಿ ಕೂಡ ಈ ಮಹಾಭಾರತಾದಿಗಳನ್ನ ರಚನೆಯನ್ನ ಮಾಡಿದ್ದಾರೆ. ಗುಹ್ಯ ಭಾಷೆ ಅಂತಂದ್ರೆ ಒಗಟು ರೀತಿಯಲ್ಲಿರುವಂತಹ ಒಂದು ಭಾಷೆ. ಇದೂ ಕೂಡ ನಮಗೆ ಅರ್ಥವಾಗೋದಿಲ್ಲ. ಆ ಒಂದು ಶ್ಲೋಕಾದಿಗಳನ್ನ ನಾವು ಉಚ್ಚಾರಣೆ ಮಾಡುವಂತಹ ಸಂದರ್ಭದಲ್ಲಿ ಮೇಲ್ಮೇಲೇನೆ ನಾವು ಅರ್ಥವನ್ನ ಅರ್ಥೈಸ್ಕೊಳ್ತೇವೆ. ಆದರೆ ಅದರ ಒಳಗಿರುವಂತಹ ಗೂಢಾರ್ಥಗಳನ್ನು ತಿಳಿದುಕೊಳ್ಳಬೇಕಾದರೆ ಎಲ್ಲ ಭಾಷೆಗಳ ಅವರು ಯಾವ ರೀತಿಯಾಗಿ ರಚನೆಯನ್ನು ಮಾಡಿದ್ದಾರೆ ಅವೆಲ್ಲವುಗಳ ಜ್ಞಾನ ನಾವು ಪಡೆದುಕೊಳ್ಳಬೇಕಾಗುತ್ತೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆ ಜ್ಞಾನ ಬರಬೇಕಾದರೆ ಭಾರತೀ ದೇವಿಯರ ನಮಗೆ ಅನುಗ್ರಹ ಆಗಬೇಕು. ಅದಕ್ಕೆ ಒಂದು ಉದಾಹರಣೆ ನೋಡಬೇಕಾದರೆ, ಚತುರ್ಭಿಷ್ಯ ಚತುರ್ಭಿಷ್ಯತ್ವಾಭ್ಯಾಂ ಪಂಚಮಿರೇವಚ ಹೂಯತೇ ಚ ಪುನದ್ವಾಭ್ಯಾಂ ಸಮೇ ವಿಷ್ಣು ಪ್ರಸೀದತು. ಇದರ ಒಂದು ಮೇಲಾರ್ಥವನ್ನು ನಾವು ತಿಳಿದುಕೊಳ್ಳುತ್ತೇವೆ, ಯಾಕಂದ್ರೆ ಒಳಾರ್ಥ ನಮಗೆ ಅರ್ಥ ಆಗೋದಿಲ್ಲ. ಚತುರ್ಭಿಷ್ಯ ನಾಲ್ಕರಿಂದ, ಮತ್ತೆ ಚತುರ್ಭಿಷ್ಯ ಮತ್ತೆ ನಾಲ್ಕರಿಂದ, ತ್ವಾಭ್ಯಾಂ ಎರಡರಿಂದ, ಪಂಚಮಿರೇವಚ ಐದರಿಂದ, ಮತ್ತೆ ಎರಡರಿಂದ ಯಾರು ಹೋಮಿಸಲ್ಪಡುತ್ತಾನೋ ಆ ವಿಷ್ಣು ನಮಗೆ ಪ್ರಸನ್ನ ಆಗಬೇಕು ಅಂತ ಹೇಳಿ ಇದರಲ್ಲಿ ನಾವು ಅರ್ಥೈಸ್ಕೊಳ್ತೇವೆ. ಆದರೆ ಈ ರೀತಿಯಾಗಿ ನಮಗೂ ಅರ್ಥ ನಮಗೆ ಗೊತ್ತಾಗೋದಿಲ್ಲ ಅಂತ ಹೇಳಿ ಅದಕ್ಕೆ ಎಲ್ಲ ಮಹಾಭಾರತ ಭಾಗವತಾದಿಗಳನ್ನ ಮಧ್ವಾಚಾರ್ಯರು ನಮಗೆ ಅನುಕೂಲ ಮಾಡಿಕೊಟ್ಟಿರ್ತಾರೆ. ಅತ್ಯಂತ ಸರಳ ರೀತಿಯಲ್ಲಿ ಈ ರೀತಿಯಾಗಿ ಚಿಂತನೆಯನ್ನು ಮಾಡಬೇಕು ಅಂತ ಹೇಳಿ ಅವರ ಗ್ರಂಥಗಳಲ್ಲಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅವೆಲ್ಲವುಗಳನ್ನು ನಾವು ತಿಳಿದುಕೊಂಡಾಗ ಮಾತ್ರ ಒಳಾರ್ಥವನ್ನು ನಾವು ತಿಳಿದುಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಹೇಳ್ತಾರೆ. ಯಾರಿಗೆ ಸಮಾಧಿ ಭಾಷೆ, ಗುಹ್ಯ ಭಾಷೆ ಮತ್ತು ದರ್ಶನ ಭಾಷೆಯನ್ನ ಯಾರು ಪರಿಚಯ ಇಲ್ಲವೋ ಅವರಿಗೆ ಪ್ರಾಣ ಪ್ರಪಂಚ ಒಂದು ಅರ್ಥವಾಗೋದಿಲ್ಲ ಅಂತ ಹೇಳಿ ಹೇಳ್ತಾರೆ. ಇದನ್ನ ಯಾವ ರೀತಿಯಾಗಿ ಅರ್ಥೈಸ್ಕೊಳ್ಳಬೇಕು ಮತ್ತೊಂದು ರೀತಿಯಲ್ಲಿ ಅಂತಂದ್ರೆ, 7 ವಿಧವಾಗಿ ಈ ಒಂದು ಎಲ್ಲ ಭಾಗವತಾದಿಗಳನ್ನ 7 ವಿಧವಾಗಿ ವ್ಯಾಸರು ವಿವರಣೆಯನ್ನು ಮಾಡಿದ್ದಾರೆ. ಅದರ ಯಾವ 7 ವಿಧ ಅಂತಂದರೆ ವ್ಯತ್ಯಾಸ, ಪ್ರಾತಿಲೋಮ್ಯ, ಗೋಮೂತ್ರಿ, ಪ್ರಹಸ, ಉಚ್ಛಣ, ಸುಧುರ, ಸಾಧು, ಈ ರೀತಿಯಾಗಿ ಕಥೆಯನ್ನು ಅವರು ಎಲ್ಲವನ್ನ ಹೆಣಿತಾ ಹೋಗಿದ್ದಾರೆ. ಅವೆಲ್ಲವುಗಳನ್ನು ತಿಳಿದುಕೊಳ್ಳಬೇಕಾದರೆ, ಆ ಜ್ಞಾನ ತತ್ವಾದಿಗಳನ್ನು ತಿಳಿದುಕೊಳ್ಳಬೇಕಾದರೆ ವಾಯುದೇವರ ಮತ್ತು ಭಾರತೀ ದೇವಿಯರ ಅನುಗ್ರಹ ವಿಶೇಷವಾಗಿ ನಮಗೆ ಆದಾಗ ಮಾತ್ರ ನಮ್ಮಲ್ಲಿ ನಿಂತು ಆ ಎಲ್ಲ ಚಿಂತನೆಗಳನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಆ ವ್ಯತ್ಯಾಸವನ್ನು ನಾವು ತಿಳಿದುಕೊಳ್ಳಬೇಕಾಗುತ್ತೆ ಅಂತ ಹೇಳಿ ಇದರಲ್ಲಿ ಅರ್ಥೈಸ್ಕೊಳ್ಳಬೇಕಾಗುತ್ತೆ. ಅದಕ್ಕೆ ಹೇಳ್ತಾರೆ, ಎಲ್ಲ ರಹಸ್ಯ ಪುರಾಣಗಳನ್ನು ತತ್ವಗಳ ರೂಪು ಕರುಣದಲ್ಲಿ ನಮಗೆ ಅತ್ಯಂತ ಕರುಣೆಯಿಂದ ಭಾರತೀ ದೇವಿಯನ್ನು ಪ್ರಾರ್ಥನೆ ಮಾಡ್ತಾ ಇದ್ದಾರೆ. ಅತ್ಯಂತ ಕರುಣದಿಂದ ನಮಗೆಲ್ಲ ತತ್ವಗಳನ್ನು ನಾವು ಚಿಂತನೆಯನ್ನು ಮಾಡಲಿಕ್ಕೆ, ಆ ಭಗವಂತನ ಬಗ್ಗೆ ಮತ್ತಷ್ಟು ಚಿಂತನೆಯನ್ನು ಮಾಡಲಿಕ್ಕೆ, ಆ ಭಗವಂತನ ಬಗ್ಗೆ ನಾವು ಮಹಿಮೆಗಳನ್ನು ತಿಳಿದುಕೊಳ್ಳೋದಕ್ಕೆ, ಮಹಿಮೆಯನ್ನು ಕೊಂಡಾಡಲಿಕ್ಕೆ ನಮಗೆ ನಮ್ಮಲ್ಲಿ ನಿಂತು ಪ್ರೇರಣೆಯನ್ನು ನೀಡಲಿ. ಅದಕ್ಕೆ ಹೇಳ್ತಾ ಇದ್ದಾರೆ, ಭಾಗವತ ಭಾರತ ಪುರಾಣಗಳಲ್ಲಿ ಅಡಕವಾಗಿರುವಂತಹ ರಹಸ್ಯಗಳ ಎಲ್ಲವನ್ನೂ ಕೂಡ ತತ್ವಗಳನ್ನು ನನ್ನ ಮನಸ್ಸಿಗೆ ಗೋಚರವಾಗುವಂತೆ ನೀನು ಮಾಡು ತಾಯಿ ಅಂತ ಹೇಳಿ ಆ ಭಾರತೀ ದೇವಿಯನ್ನ, ವಾಯುದೇವರ ನಿಜವಾದ ಪತ್ನಿಯಾದವಳನ್ನು ಅವಳನ್ನು ಸ್ತುತಿಸಿ ಕೊಂಡಾಡ್ತಾ ಇದ್ದಾರೆ ಜಗನ್ನಾಥದಾಸರು. ಭಾರತೀ ದೇವಿಯು ನಮ್ಮಲ್ಲಿ ನಿಂತು ಅವೆಲ್ಲ ತತ್ವಗಳನ್ನು ಒಂದು ಚಿಂತನೆ ಮಾಡಲಿಕ್ಕೆ ಪ್ರೇರಣೆಯನ್ನು ನೀಡಲಿ ಪ್ರತಿಯೊಬ್ಬರಿಗೂ ಕೂಡ. ಅದೆಲ್ಲವುಗಳು ಗೋಚರವಾಗುವಂತೆ ನಮಗೆ ಮನಸ್ಸಿಗೆ ಭಾಸವಾಗಲಿ, ಗೋಚರವಾಗಲಿ ಅಂತ ಹೇಳಿ ಆ ಭಾರತೀ ದೇವಿಯನ್ನು ನಾವು ಪ್ರಾರ್ಥನೆಯನ್ನು ಮಾಡ್ತಾ ಮತ್ತೊಂದು ಶ್ಲೋಕದೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನಮಸ್ಕಾರ.
ನಮಸ್ಕಾರ.
ಶ್ರೀಕೃಷ್ಣಾರ್ಪಣಮಸ್ತು.
ಶ್ರೀಕೃಷ್ಣ ಪರಮಾತ್ಮ.